ಮೈಸೂರು ರಾಜರಿದಾರಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಅವರು ಬಹಳ ಪ್ರೋಗ್ರೆಸಿವ್ ಆಗಿದ್ದಂಥ ರಾಜರು, ಅವರು ಬಹಳ ಪ್ರೋಗ್ರೆಸಿವ್ ಆಗಿದ್ದಂಥ ರಾಜರು. ಬಹುಶಃ ಅವ್ರ ಕಾಲದಲ್ಲಿ ಶಿಕ್ಷಣಕ್ಕೆ, ಕೈಗಾರಿಕೆಗೆ, ಸಂಸ್ಕೃತಿಗೆ, ಕನ್ನಡ ಭಾಷೆಗೆ ಅವ್ರು ಕೊಟ್ಟಂಥ ಒತ್ತು, ಆಮೇಲೆ ಸಾಮಾಜಿಕ ನ್ಯಾಯಕ್ಕೆ ಕೊಟ್ಟಂಥ ಒತ್ತು ಬಹುಶಃ ಭಾರತದಲ್ಲಿ ಸಾವು ಮಹಾರಾಜರು ಬಿಟ್ಟರೆ ಇವರೇನೆ, ಸಾವು ಮಹಾರಾಜರು ಬಿಟ್ಟರೆ ಇವರೇನೆ.
ಮೀಸಲಾತಿಯನ್ನೆಲ್ಲ.
ಅದೇನು ಮೀಸಲಾತಿ ಅದಕ್ಕೆ ಸಾಮಾಜಿಕ ನ್ಯಾಯ ಅಂತ ಹೇಳಿದ್ದು, ಮೀಸಲಾತಿ ಅಂತ ಹೇಳಲಿಲ್ಲ ನಾನು, ಸಾಮಾಜಿಕ ನ್ಯಾಯ ಅಂತ ಕಾನ್ಸ್ಟಿಟ್ಯೂಷನಲ್ ಪದ ಉಪಯೋಗಿಸಿದ್ದೀನಿ ಅಷ್ಟೇ. ಸೋಷಿಯಲ್ ಜಸ್ಟಿಸ್ ಮಿಲ್ಲರ್ ಕಮಿಷನ್ ಮಾಡಿ ಅದನ್ನು ಜಾರಿ ಕೊಟ್ಟರು. ಅದರಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವ್ರಿಗೆ 25%, ಬ್ರಾಹ್ಮಣೇತರರಿಗೆ 75% ಅಂತ ಮೀಸಲಾತಿ ಕೊಟ್ಟರು. ಅದು 1921ನೇ ಇಸ್ವಿ, 1921. ಅದಾದಮೇಲೆ ಬೇರೆ ಕಮಿಷನ್ಗಳೆಲ್ಲ ಆದವು, ರಿಸರ್ವೇಷನ್ ಬಗ್ಗೆ ಸಂವಿಧಾನ ಬಂದ ಮೇಲೆ ಬೇರೆ ಬೇರೆ ಕಮಿಷನ್ಗಳೆಲ್ಲ ಆದವು, ಇದೆಲ್ಲ ಆಯಿತು. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ಸ್ಮರಿಸ್ಕೊತಾ ಇದ್ದೀನಿ ಅಂದರೆ, ಅವರು ಆ ಕಾಲದಲ್ಲೇ ಕೈಗಾರಿಕೆಗಳ ಬೆಳವಣಿಗೆಗೆ, ಕೃಷಿಗೆ, ನೀರಾವರಿಗೆ, ಸಾಮಾಜಿಕ ನ್ಯಾಯಕ್ಕೆ, ಮೀಸಲಾತಿಗೆ ಎಲ್ರಿಗೂ ಅವಕಾಶಗಳು ಸಿಕ್ಕಬೇಕು ಅಂತೇಳಿ ಮಾಡದಂಥವ್ರು, ಎಲ್ರಿಗೂ ಶಿಕ್ಷಣ ಸಿಕ್ಕಬೇಕು ಅಂತೇಳಿ ಮಾಡದಂಥವ್ರು, ಶಿಕ್ಷಣಕ್ಕೆ ಒತ್ತು ಕೊಟ್ಟವರು. ಮೈಸೂರು ವಿಶ್ವವಿದ್ಯಾನಿಲಯ ಅವ್ರ ಕಾಲದಲ್ಲಿ ಆದದ್ದು. ನೀವು ಆಮೇಲೆ ಬಂದ್ರಿ ನೀವು. ಸೊ ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಸ್ವಲ್ಪ ಕಾರಣ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮುಂಬೈ karnataka ದಿಂದ ಬಂದರು, ಹೈದರಾಬಾದ್ karnataka ದಿಂದ ಬಂದರು, ತಮಿಳುನಾಡಿನಿಂದ ಬಂದರು, ಕೊಡಗು ಬೇರೆ ರಾಜ್ಯ ಆಗಿತ್ತು, ಅವ್ರು ಬಂದರು. ಇವೆಲ್ಲ ಕಾರಣಗಳಿಂದ ತಾರತಮ್ಯಗಳು ಇದ್ದೇ ಇರ್ತವೆ ಅಭಿವೃದ್ಧಿನಲ್ಲಿ. ನಾನು ಯಾವ ಸರ್ಕಾರನೂ ಕೂಡ ದೂಷಣೆ ಮಾಡೋಕ್ಕೆ ಹೋಗಲ್ಲ. ಎಲ್ಲ ಸರ್ಕಾರಗಳು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು.
ಪ್ರಯತ್ನ ಅಂತೂ ಮಾಡಿದವೆ. ಈಗ ಈ ಡ್ಯಾಮ್ಗಳೆಲ್ಲ ಆದವು, ಮಲಪ್ರಭಾ, ಘಟಪ್ರಭಾ, ಹೇಮಾವತಿ, ಆಲ್ಮಟ್ಟಿ, ಇವೆಲ್ಲ ಡ್ಯಾಮ್ಗಳು ಮಿಸ್ಟರ್ ಅಶೋಕ್ ಯಾವ ಕಾಲದಲ್ಲಿ ಆದ್ದು? BJP ಕಾಲದಲ್ಲ, ಕಾಂಗ್ರೆಸ್ ಕಾಲದಲ್ಲಿ ಆದದ್ದು ಇವೆಲ್ಲ. 50 ವರ್ಷದ ಕೊಡುಗೆ ಏನು ಅಂತಂದ್ರೆ ಇವೇ ಕೊಡುಗೆಗಳು.
ಅಲ್ಲ, ನನ್ನ ಹೆಸರು ಹೇಳ್ತೀರಾ? ನಾನು ಎದ್ದು ನಿಂತ್ರೆ ಬೇಡ ಅಂತ.
ಇಲ್ಲ, ಬೇಡ ಬೇಡ, ಕೂತ್ಕೊಳ್ಳಿ.
ಹೆಸರು ಹೇಳ್ಬೇಡ, ಹೆಂಗೆ ಹೇಳಿ.
ನಿನ್ನ ಹೆಸರು ಹೇಳೋದು ಬೇಡವಾ?
ಅಲ್ಲ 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 ಅಲ್ಲ.
ಏನಪ್ಪ ಸ್ನೇಹಿತ ಅಂತ ಹೇಳ್ತೀವಪ್ಪ, ಬೇಡ ಅಂದ್ರೆ ಬೇಡ.